ಮಾರನೇ ದಿನ ನಾನು ದುಃಖದಲ್ಲಿ ಕುಳಿತುಕೊಂಡಿದ್ದೆ. ಆಗ ಮನೆಯ ಬಾಗಿಲ ಹೊರಗೆ ಒಂದು ದೊಡ್ಡ ಗಾಡಿ ಬಂದು ನಿಂತಿತು. ಓಣಿಯ ಹುಡುಗರು ಆ ಗಾಡಿಯ ಹಿಂದೆ ಓಡೋಡಿ ಬರುತ್ತಿದ್ದರು. ಪ್ರತಿಯೊಬ್ಬರೂ ಆಶ್ಚರ್ಯದಿಂದ ಆ ಗಾಡಿಯನ್ನೇ ನೋಡುತ್ತಿದ್ದರು. ನಮ್ಮ ಈ ಚಿಕ್ಕ ವಟಾರಕ್ಕೆ ಇಷ್ಟೊಂದು ದೊಡ್ಡ ಗಾಡಿ ಏಕೆ ಬಂದಿದೆ, ಯಾರು ಬಂದಿದ್ದಾರೆ, ಇದನ್ನೆಲ್ಲ ಯೋಚಿಸುತ್ತಿದ್ದರು. ಆಗ ನಮ್ಮ ಮನೆಯ ಬಾಗಿಲು ತೆರೆಯಿತು. ಮುಂದೆ ಭಾವ ನಿಂತಿದ್ದರು. ಆಗ ಭಾವ ಎಲ್ಲರನ್ನೂ ಕಡೆಗಣಿಸಿ ಓಡುತ್ತಾ ನನ್ನ ಬಳಿ ಬಂದರು. ಅವರ ಈ ನಡವಳಿಕೆಯಿಂದ ನಿನ್ನೆ ರಾತ್ರಿ ಅವರ ತಮ್ಮನ ಸಾವಾಗಿದೆ ಎಂಬ ಸುದ್ದಿ ತಲುಪಿದೆ ಎಂದು ಸ್ಪಷ್ಟವಾಗಿ ತೋರುತ್ತಿತ್ತು. ಅವರು ನನ್ನಲ್ಲಿ ತಮ್ಮ ಸಂತಾಪವನ್ನು ವ್ಯಕ್ತಪಡಿಸಿದರು. ನಾನು ಬಿಕ್ಕಿ ಬಿಕ್ಕಿ ಅಳತೊಡಗಿದೆ. ಆಗ ನನಗೆ ಸಮಾಧಾನಪಡಿಸುತ್ತಾ ಹೇಳಿದರು, ನೀನೇನು ಚಿಂತೆ ಮಾಡಬೇಡ, ಎಲ್ಲವೂ ಸರಿಯಾಗುವುದು. ವಾಸ್ತವದಲ್ಲಿ ನಾನು ನನ್ನ ಮಗುವಿಗೆ ಹುಷಾರಿಲ್ಲ ಎಂದು ಹೇಳಲು ನಿನ್ನ ಬಳಿ ಬಂದಿದ್ದೇನೆ. ಅವನ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಈಗ ಅವನು ಕೆಲಸದವಳ ಬಳಿ ಕೂಡ ಇರುತ್ತಿಲ್ಲ. ಯಾವಾಗಲೂ ಹಗಲು ರಾತ್ರಿ ಅಳುತ್ತಿರುತ್ತಾನೆ. ಅವನಿಗೆ ನಿನ್ನ ಮಡಿಲಿನ ಅಭ್ಯಾಸವಾಗಿ ಹೋಗಿದೆ. ನನಗಿಷ್ಟೇ ಹೇಳಬೇಕಾಗಿತ್ತು. ನಾನು ಮಾಡಿದ ತಪ್ಪಿಗೆ ನನಗೆ ತುಂಬಾ ನಾಚಿಕೆಯಾಗುತ್ತಿದೆ ಮತ್ತು ತುಂಬಾ ಪಶ್ಚಾತ್ತಾಪ ಪಡುತ್ತಿದ್ದೇನೆ. ನನ್ನ ಮಗುವಿನ ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆಗೊಳಗಾಗಿ ಆ ರೀತಿ ಹೇಳಿದ್ದೆ ಅಷ್ಟೇ. ಏಕೆಂದರೆ ನನ್ನ ಮಗುವಿನ ಸ್ವಂತ ತಾಯಿ ಅವಳು ಸ್ವಂತ ತಾಯಿಯಲ್ಲ, ಬದಲಾಗಿ ಹೆಸರಿಗೆ ಮಾತ್ರ ತಾಯಿ ಎಂದು ಹೇಳಿಸಿಕೊಳ್ಳುವ ಆಕೆಯನ್ನು ನಾನು ಹೇಗೆ ನಂಬಲಿ? ಮಗುವಿನ ಬಗ್ಗೆ ಕಿಂಚಿತ್ತೂ ಅವಳಿಗೆ ಕಾಳಜಿ ಇಲ್ಲ. ಮನೆಯಲ್ಲಿದ್ದಾಗಲೂ ಅವಳು ಮಗುವನ್ನು ಕೆಲಸದಾಳಿನ ಬಳಿ ನೋಡಿಕೊಳ್ಳಲು ಬಿಡುತ್ತಾಳೆ. ಮಗು ಅತ್ತರೂ ಕೂಡ ಅವಳಿಗಾಗಲಿ ಅಥವಾ ಅವಳ ಮೋಜು ಮಸ್ತಿಗಾಗಲಿ ಯಾವುದೇ ಸಮಸ್ಯೆ ಆಗಬಾರದು ಎಂದು ಅವಳು ಯೋಚಿಸುತ್ತಾಳೆ. ಭಾವ ಹೀಗೆ ಹೇಳಿದಾಗ ಅವರು ಒಬ್ಬ ಮಗುವಿನ ಒಳ್ಳೆಯ ತಂದೆಯಾಗಿ ಅವರ ಜಾಗದಲ್ಲಿ ಸರಿಯಾಗಿಯೇ ನಡೆದುಕೊಂಡಿದ್ದರು ಎಂದುಕೊಂಡೆ. ಅವರು ನನ್ನ ಕೈಯಲ್ಲಿ ಸ್ವಲ್ಪ ಹಣವನ್ನು ಇಟ್ಟು ಅಲ್ಲಿಂದ ಹೊರಟು ಹೋದರು. ಈಗ ನನ್ನ ಗಂಡನ ಸಾವಾಗಿತ್ತು. ಆದರೆ ಮನೆಯ ರೇಷನ್ ಕೂಡ ಖಾಲಿಯಾಗುವುದರಲ್ಲಿತ್ತು. ಈಗ ಪದೇ ಪದೇ ಕೆಲಸದವಳ ಫೋನ್ ಕೂಡ ಬರತೊಡಗಿತ್ತು. ಭಾವನ ಮಗುವಿಗೆ ತುಂಬಾ ಹುಷಾರಿಲ್ಲ, ಕೇವಲ ನಿನ್ನ ಜೊತೆಗೆ ಮಾತ್ರ ಅವನು ಆರಾಮಾಗಿರಬಹುದು ಎಂದಳು. ಅಷ್ಟಕ್ಕೂ ನನಗೂ ಕೂಡ ಭಾವನ ಮಗುವಿನ ಬಗ್ಗೆ ತುಂಬಾ ಕಾಳಜಿ ಇತ್ತು. ಅದರಲ್ಲೂ ನಾನು ಕೂಡ ಒಂದು ಮಗುವಿನ ತಾಯಿಯಾಗಿದ್ದೆ. ನನ್ನ ಮಡಿಲಲ್ಲಿ ಕೂಡ ಒಂದು ಮುಗ್ಧ ಮಗು ಇತ್ತು. ಹಾಗೆಂದ ಮೇಲೆ ನಾನು ಇನ್ನೊಂದು ಮಗುವಿನ ಬಗ್ಗೆ ಹೇಗೆ ಕಾಳಜಿ ವಹಿಸದಿರಲು ಸಾಧ್ಯ? ಆ ದಿನ ನಾನು ಭಾವನಿಗೆ ಕಾಲ್ ಮಾಡಿದೆ. ಅವರು ನನಗಾಗಿ ಒಂದು ದೊಡ್ಡ ಗಾಡಿಯನ್ನು ಕಳಿಸಿಕೊಟ್ಟರು. ಅದೇ ಗಾಡಿಯಲ್ಲಿಯೇ ನಾನು ಭಾವನ ಮನೆಗೆ ಬಂದು ತಲುಪಿದೆ. ನನ್ನ ಆರೋಗ್ಯ ತುಂಬಾ ಹದಗೆಟ್ಟಿತು. ಅದರ ಹೊರತಾಗಿಯೂ ನಾನು ಭಾವನ ಮಗುವನ್ನು ಮಡಿಲಲ್ಲಿ ಎತ್ತಿಕೊಂಡೆ. ನಂತರ ಆ ಮಗು ಸುಮ್ಮನಾಯಿತು. ಅವನು ಈಗ ನನ್ನ ಜೊತೆ ಆಟವಾಡತೊಡಗಿದನು. ಏಕೆಂದರೆ ನನ್ನ ಜೊತೆ ಇದ್ದು ಅವನಿಗೆ ರೂಢಿಯಾಗಿ ಹೋಗಿತ್ತು. ಪ್ರತಿ ಸಮಯ ಅವನು ನನ್ನ ಬಳಿಯೇ ಇರತೊಡಗಿದನು. ಇದನ್ನು ನೋಡಿ ಭಾವ ತುಂಬಾ ಖುಷಿಯಾದರು. ಒಂದು ದಿನ ಭಾವ ನನ್ನ ಬಳಿ ಬಂದು ಹೇಳಿದರು, ನಿನಗೆ ಸರಿ ಎನಿಸಿದರೆ ನೀನು ಇಲ್ಲಿಯೇ ಇರಬಹುದು. ನಿನಗಾಗಿ ಒಂದು ಕ್ವಾರ್ಟರ್ಸ್ ಖಾಲಿ ಮಾಡಿಸುತ್ತೇನೆ. ಹೇಗಿದ್ದರೂ ನಿನಗೀಗ ಯಾವುದೇ ಸಂಬಂಧಿಕರಿಲ್ಲ. ಅದಕ್ಕಿಂತಲೂ ಒಳ್ಳೆಯದೇನೆಂದರೆ ನೀನು ಒಬ್ಬಂಟಿಯಾಗಿ ಇರುವುದರ ಬದಲು ಈಗ ಇಲ್ಲಿಯೇ ಇರಬಹುದು ಎಂದು ಹೇಳಿದಾಗ ನನಗೂ ಕೂಡ ಅವರು ಹೇಳುವುದು ಸರಿ ಅನಿಸಿತು. ಈಗ ಬಾವ ನನ್ನ ಮಗನನ್ನು ಕೂಡ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ಮಗನ ಇಷ್ಟ ಕಷ್ಟಗಳನ್ನು ಕೂಡ ವಿಚಾರಿಸಿಕೊಳ್ಳುತ್ತಿದ್ದರು. ತಮ್ಮ ಮಗನಿಗೆ ಏನೇ ವಸ್ತುಗಳನ್ನು ತಂದರೂ ಕೂಡ ಅದರ ಜೊತೆಗೆ ನನ್ನ ಮಗನಿಗೂ ಕೂಡ ತರುತ್ತಿದ್ದರು. ಆದರೆ ಬಾವನ ಹೆಂಡತಿ ಮಾತ್ರ ಪತ್ತೆ ಇರಲಿಲ್ಲ. ಅಕ್ಕ ಯಾವಾಗ ಮನೆಗೆ ಬರುತ್ತಾಳೆ, ಯಾವಾಗ ಮನೆಯಿಂದ ಹೊರಟು ಹೋಗುತ್ತಾಳೆ ಎಂದು ಬಾವನಿಗೂ ಕೂಡ ಗೊತ್ತಾಗುತ್ತಿರಲಿಲ್ಲ. ಅವಳು ಎಲ್ಲ ಸಮಯದಲ್ಲೂ ಶಾಪಿಂಗ್ ಮಾಡುತ್ತಾ ಇರುತ್ತಿದ್ದಳು ಮತ್ತು ಸ್ನೇಹಿತರೊಂದಿಗೆ ಪಾರ್ಟಿ ಗೀರ್ಟಿ ಅಂತ ಓಡಾಡುತ್ತಿರುತ್ತಿದ್ದಳು. ತನ್ನ ಮಗ ಯಾವ ಪರಿಸ್ಥಿತಿಯಲ್ಲಿ ಇದ್ದಾನೆ ಎಂಬುದರ ಬಗ್ಗೆ ಅವಳಿಗೆ ಸ್ವಲ್ಪವೂ ಕಾಳಜಿ ಇರಲಿಲ್ಲ. ನಾನು ಯಾವಾಗಲೂ ನನ್ನ ಗಂಡನನ್ನು ನೆನಪಿಸಿಕೊಂಡು ತುಂಬಾ ದುಃಖದಿಂದ ಇರುತ್ತಿದ್ದೆ. ನನ್ನ ಮಗ ಕೂಡ ತನ್ನ ತಂದೆಯನ್ನು ನೆನೆದು ಆಗಾಗ ಅಳುತ್ತಿದ್ದನು. ಈಗ ಬಾವನ ಮಗನ ಆರೋಗ್ಯ ಮತ್ತೊಮ್ಮೆ ಹದಗೆಟ್ಟಿತು. ನಾನು ಕ್ವಾರ್ಟರ್ಸಿಗೆ ಹೊರಟಾಗ ಭಾವ ಮತ್ತೆ ನನಗೆ ಹೇಳಿದರು, ಇಂದು ತಮ್ಮ ಮನೆಯಲ್ಲೇ ಉಳಿದುಕೋ, ಇಂದು ನನ್ನ ಮಗನ ಕೋಣೆಯಲ್ಲೇ ಮಲಗು, ಏಕೆಂದರೆ ಅವನ ಆರೋಗ್ಯ ತುಂಬಾ ಹದಗೆಟ್ಟಿದೆ. ಹೇಗಿದ್ದರೂ ಅವನು ನಿನ್ನ ಬಳಿ ಬಂದಾಗಲೇ ಸುಮ್ಮನಾಗುತ್ತಾನೆ. ನಾನು ಅಸಹಾಯಗಳಾಗಿ ಇಂದು ಬಾವನ ಮನೆಯಲ್ಲಿಯೇ ಉಳಿಯಬೇಕಾಯಿತು. ಮಧ್ಯರಾತ್ರಿಯಲ್ಲಿ ಬಾವನ ಮಗು ಅಳತೊಡಗಿದಾಗ ನಾನು ಅವನಿಗೆ ಹಾಲನ್ನು ಕುಡಿಸತೊಡಗಿದೆ. ಆಗ ಬಾವ ಕೋಣೆ ಒಳಗೆ ಬಂದರು. ನಾನು ನನ್ನದೇ ಆದ ಯೋಚನೆಯಲ್ಲಿ ಮುಳುಗಿದ್ದೆ. ಆದರೆ ಹೆಜ್ಜೆಯ ಸಪ್ಪಳವನ್ನು ಕೇಳಿ ಬಾವನನ್ನು ನೋಡಿದ ತಕ್ಷಣ ಮಗುವಿಗೆ ಹಾಲು ಕುಡಿಸುವುದನ್ನು ನಿಲ್ಲಿಸಿದೆ. ಮತ್ತು ಈಗ ಅವನ ಆರೋಗ್ಯ ಕೂಡ ಸುಧಾರಿಸಿತ್ತು ಮತ್ತು ಮಗು ನಿದ್ದೆಗೆ ಜಾರಿತು. ನಾನು ಒಂದು ರೀತಿ ಬಡಬಡಿಸುತ್ತಿರುವುದನ್ನು ನೋಡಿ ಬಾವ ನನ್ನ ಎದುರಿಗೆ ಒಂದು ಕುರ್ಚಿಯನ್ನು ಎಳೆದು ಕುಳಿತುಕೊಂಡರು. ಆಗ ಅವರು ಹೇಳಿದ ಮಾತನ್ನು ಕೇಳಿ ನನಗೆ ನಾನು ನಿಂತ ನೆಲವೇ ಕುಸಿದಂತೆ ಭಾಸವಾಗಿತ್ತು. ಬಾವ ಹೇಳಿದರು, ನೋಡು, ನಾನೇನು ಹೇಳುತ್ತಿದ್ದೇನೆ ಅದನ್ನು ಗಮನವಿಟ್ಟು ಕೇಳು. ನಾನು ಎಂತಹ ಹುಡುಗಿಯೊಂದಿಗೆ ಮದುವೆಯಾಗಲು ಬಯಸಿದ್ದೇನೆ ಎಂದರೆ ಅವಳು ಹೊರ ಪ್ರಪಂಚವನ್ನು ನೋಡಿಕೊಳ್ಳುವುದರ ಬದಲು ನನ್ನ ಮನೆ ಹಾಗೂ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುವ ಒಳ್ಳೆಯ ಹುಡುಗಿಯಾಗಿರಬೇಕು. ನನ್ನ ಹೆಂಡತಿ ನನ್ನ ಮಗುವಿಗೆ ಒಳ್ಳೆಯ ಸಂಸ್ಕಾರ ನೀಡಬೇಕು ಎಂದುಕೊಂಡಿದ್ದೆ. ಆದರೆ ನಾನು ಈಗ ಮದುವೆಯಾದ ಹುಡುಗಿಯಲ್ಲಿ ಆ ರೀತಿಯ ಯಾವ ಲಕ್ಷಣಗಳು ಕಾಣಿಸುತ್ತಿಲ್ಲ. ಆದ್ದರಿಂದ ನೀನು ನನ್ನನ್ನು ಮದುವೆಯಾಗಬೇಕೆಂದು ಬಯಸುತ್ತೇನೆ. ಏಕೆಂದರೆ ನೀನು ನನ್ನ ಮಗುವನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀಯಾ, ಅವನನ್ನು ಚೆನ್ನಾಗಿ ಪಾಲನೆ ಪೋಷಣೆ ಮಾಡುತ್ತಿದ್ದೀಯಾ. ನನ್ನ ಮಗು ಕೂಡ ನಿನ್ನನ್ನು ತುಂಬಾ ಹಚ್ಚಿಕೊಂಡಿದ್ದಾನೆ. ನಿನ್ನೊಂದಿಗೆ ಅವನು ಖುಷಿಯಾಗಿರುತ್ತಾನೆ. ಆದ್ದರಿಂದ ನನ್ನ ಮಗುವಿಗೋಸ್ಕರ ನಿನಗೆ ಅವನ ಅಮ್ಮನ ದರ್ಜೆಯ ಸ್ಥಾನ ಮಾನವನ್ನು ನೀಡಬೇಕು ಅಂದುಕೊಂಡಿದ್ದೇನೆ. ಇದೇ ಕಾರಣಕ್ಕಾಗಿ ನಾನು ನಿನ್ನನ್ನು ಮದುವೆಯಾಗಬೇಕು ಎಂದುಕೊಂಡಿದ್ದೇನೆ. ಭಾವನ ಮಾತು ಕೇಳುತ್ತಿದ್ದಂತೆ ನನ್ನ ಮುಖ ಕೆಂಪಾಗಿತ್ತು. ಆಗ ನಾನು ಹೇಳಿದೆ, ನಾನು ಕೇವಲ ನನ್ನ ಗಂಡನನ್ನು ಪ್ರೀತಿಸುತ್ತೇನೆ.
ಅಂದಮೇಲೆ ನಾನು ಹೇಗೆ ನಿಮ್ಮೊಂದಿಗೆ ಮದುವೆಯಾಗಲು ಸಾಧ್ಯ? ಅದರಲ್ಲೂ ಈಗ ಅವರ ಆತ್ಮಕ್ಕೆ ಶಾಂತಿ ಕೂಡ ದೊರೆತಿಲ್ಲ. ಇಷ್ಟು ಹೇಳಿ ನಾನು ನನ್ನ ಕ್ವಾರ್ಟರ್ಸ್ಗೆ ಹೊರಟು ಬಂದೆ. ಆಗ ಭಾವ ಹೇಳಿದರು, ನಾನು ಕೇವಲ ನನ್ನ ಇಚ್ಛೆಯನ್ನಷ್ಟೇ ಹೇಳಿದ್ದೇನೆ. ನಿರ್ಧಾರ ಮಾಡುವ ಹಕ್ಕು ನಿನಗಿದೆ. ನೀನು ಹೇಗೆ ಹೇಳುತ್ತೀಯೋ ಹಾಗೆ ನಡೆಯುತ್ತದೆ. ಒಪ್ಪುವುದು ಬಿಡುವುದು ನಿನ್ನ ಕೈಯಲ್ಲಿಯೇ ಇದೆ. ಬಲವಂತ ಮಾಡುವ ಹಕ್ಕು ನನಗಿಲ್ಲ. ಈಗ ಭಾವ ನನ್ನ ಮಗುವನ್ನು ಕೂಡ ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ಮಗ ಈಗ ಶ್ರೀಮಂತಿಕೆಯ ಸುಪ್ಪತ್ತಿಗೆಯಲ್ಲಿ ಮತ್ತು ಐಷಾರಾಮಿ ಜೀವನದಲ್ಲಿ ತೇಲಾಡುತ್ತಿದ್ದನು. ಹಾಗಾಗಿ ನಾನು ತುಂಬಾ ಯೋಚಿಸಿದೆ. ನನ್ನ ಮಗುವಿನ ಭವಿಷ್ಯದ ದೃಷ್ಟಿಯಿಂದ ಕೊನೆಗೆ ಅಸಹಾಯಕಳಾಗಿ ಭಾವನ ಮಾತನ್ನು ಒಪ್ಪಿಕೊಳ್ಳಬೇಕಾಯಿತು. ಆದರೆ ನನಗೆ ಭಾವನ ಹೆಂಡತಿಯ ಬಗ್ಗೆ ತುಂಬಾ ಚಿಂತೆ ಕಾಡತೊಡಗಿತ್ತು. ಯಾವಾಗ ನಾನು ಭಾವನೊಂದಿಗೆ ಮದುವೆಯಾಗಲು ಒಪ್ಪಿಗೆ ನೀಡಿದೆನು, ಆಗ ಭಾವ ತಕ್ಷಣ ತಮ್ಮ ಮೊದಲ ಹೆಂಡತಿಗೆ ವಿಚ್ಛೇದನ ನೀಡಿದರು. ಅವಳು ತುಂಬಾ ಕೂಗಾಡಿದಳು. ಆದರೆ ಭಾವ ಅವಳಿಂದ ತನ್ನ ಎಲ್ಲಾ ಕ್ರೆಡಿಟ್ ಕಾರ್ಡ್ ಮತ್ತು ಬ್ಯಾಂಕ್ ಬ್ಯಾಲೆನ್ಸ್ಗಳನ್ನು ಕಿತ್ತುಕೊಂಡರು. ಇಲ್ಲಿಯವರೆಗೆ ಅವಳು ಹೇಗೆಲ್ಲಾ ಮಜವಾದ ಪಾರ್ಟಿಯ ಜೀವನವನ್ನು ನಡೆಸುತ್ತಿದ್ದಳು, ಅದೆಲ್ಲವೂ ಭಾವನ ಹಣವೇ ಆಗಿತ್ತು. ಅವಳು ಹಿಂದೆ ಮುಂದೆ ಯೋಚಿಸದೆ ಭಾವನ ಹಣವನ್ನು ಪೋಲ್ಮಾಡುತ್ತಿದ್ದಳು. ಭಾವ ಅವಳಿಂದ ಹಣವನ್ನು ಕಿತ್ತುಕೊಂಡಾಗ ಅವಳು ಕಂಗಾಲಾಗಿ ಹೋದಳು ಮತ್ತು ಭಾವ ನನ್ನನ್ನು ಮದುವೆ ಮಾಡಿಕೊಂಡರು. ಒಮ್ಮೊಮ್ಮೆ ನಾನು ಈ ನಿರ್ಧಾರ ಮಾಡಿ ತಪ್ಪು ಮಾಡಿಬಿಟ್ಟೆ ಎಂದು ನನಗನಿಸುತ್ತಿತ್ತು. ಆದರೆ ಮದುವೆಯಾದ ಮೇಲೆ ಭಾವ ನನ್ನ ಮೇಲೆ ತೋರಿದ ಪ್ರೀತಿಯನ್ನು ನೋಡಿ ನನ್ನನ್ನು ಸ್ವತಃ ಅದೃಷ್ಟವಂತೆ ಎಂದು ತಿಳಿದುಕೊಂಡೆ. ಬಹುಶಃ ನನ್ನ ಅದೃಷ್ಟದಲ್ಲಿ ಇದೇ ಬರೆದಿರಬೇಕು. ನನ್ನ ಮಗನಿಗೆ ತಂದೆಯ ಪ್ರೀತಿ ಕೂಡ ದೊರೆಯಿತು. ಮತ್ತೊಂದು ಕಡೆ ಭಾವನ ಮಗುವಿಗೆ ತಾಯಿಯ ಪ್ರೀತಿ ಕೂಡ ದೊರೆಯಿತು. ನಾನು ದೇವರಿಗೆ ತುಂಬಾ ತುಂಬಾ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಏಕೆಂದರೆ ಆ ದೇವರು ನನ್ನ ಜೀವನದ ಕೊನೆಗೊಂಡ ಪಥದಲ್ಲಿ ಸಾಗಲು ಹೆದರುತ್ತಿದ್ದ ನನಗೆ ಆ ದಾರಿಯಲ್ಲಿ ಸಾಗಲು ಅವಕಾಶ ಕಲ್ಪಿಸಿದ್ದನು ಮತ್ತು ನನ್ನ ಜೀವನದಲ್ಲಿ ಇನ್ನೂ ಹೆಚ್ಚಿನ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನೇ ವೃದ್ಧಿಸಿದನು.
ಈ ಕಥೆ ಇಷ್ಟೇ ಸ್ನೇಹಿತರೆ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಹಿಂದಿನ ಭಾಗಗಳನ್ನು ನೋಡಿಲ್ಲವೆಂದರೆ ತಪ್ಪದೆ ನೋಡಿ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.